ಅನಾಥ ಹಾಗೂ ನಿರ್ಗತಿಕರಿಗೆ ಸೇವೆ ಮಾಡಲು ಮುಂದಾದ ಕೃಷ್ಣಪ್ಪ ಹಾಗೂ ಮಗಳು ಅನಿತಾ. ತುಮಕೂರು ನಗರದ ವಿವಿಧೆಡೆ ಅನಾಥವಾಗಿ ಬಸ್ ಶೆಲ್ಟರ್, ದೇವಾಲಯ, ರೈಲ್ವೆ ನಿಲ್ದಾಣ ಸೇರಿದಂತೆ ಸಾರ್ವಜನಿಕ ಸ್ಥಳಗಳಲ್ಲಿ ಆಶ್ರಯ ಪಡೆದಿದ್ದ ಸುಮಾರು ಹದಿನೈದಕ್ಕೂ ಹೆಚ್ಚು ಅನಾಥರಿಗೆ ಆಶ್ರಯ ಒದಗಿಸುವ ಮೂಲಕ ಶ್ರೇಯಸ್ ನಿರಾಶ್ರಿತರ ಅನಾಥಾಶ್ರಮವನ್ನ ತುಮಕೂರು ಕುಣಿಗಲ್ ರಸ್ತೆಯ ಹೊನ್ನುಡಿಕೆ ಹ್ಯಾಂಡ್ ಪೋಸ್ಟ್ ಬಳಿ ಉದ್ಘಾಟಿಸಲಾಯಿತು. ಊರೂರು ತಿರುಗಿ ಹೆಂಗಸರು ಮಕ್ಕಳಿಗೆ ಬೇಕಾದ ಬಟ್ಟೆಗಳನ್ನು ಮಾರಾಟ ಮಾಡುವ ಕೃಷ್ಣಪ್ಪ ಎಂಬ ವ್ಯಕ್ತಿ ವಯಸ್ಸಿಗೆ ಬಂದ ಮಗ ಆಕಸ್ಮಿಕವಾಗಿ ಸಾವಿಗೀಡಾದ ಹಿನ್ನೆಲೆಯಲ್ಲಿ ಮನನೊಂದು ತಮ್ಮ ಮುಂದಿನ ಜೀವನವನ್ನ ಅನಾಥರು ನಿರ್ಗತಿಕರ ಸೇವೆಯಲ್ಲಿ ಕಳೆಯುವ ಉದ್ದೇಶದಿಂದ ತುಮಕೂರು ಗ್ರಾಮಾಂತರ ವಿಧಾನಸಭಾ ಕ್ಷೇತ್ರಕ್ಕೆ ಸೇರಿದ ಹೊನ್ನುಡಿಕೆ ಹ್ಯಾಂಡ್ ಪೋಸ್ಟ್ ಬಳಿ ಶ್ರೇಯಸ್ ಅನಾಥಾಶ್ರಮವನ್ನ ತೆರೆದಿದ್ದು, ವೃತ್ತಿಯಲ್ಲಿ ನರ್ಸ್ ಆಗಿರುವ ಕೃಷ್ಣಪ್ಪ ಅವರ ಮಗಳು ಅನಿತಾ ಸಹ ತಂದೆಯ ಕೆಲಸಕ್ಕೆ ಕೈಜೋಡಿಸಿದ್ದು, ತಂದೆಯ ಸೇವೆಗೆ ಸಹಕಾರ ನೀಡುವ ಮೂಲಕ ಬೆಂಬಲವಾಗಿ ನಿಂತಿದ್ದಾರೆ. ಶ್ರೇಯಸ್ ಅನಾಥಾಶ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದ ಅಖಿಲ ಭಾರತ ಡಾಕ್ಟರ್ ಅಂಬೇಡ್ಕರ್ ಪ್ರಚಾರ ಸಮಿತಿ ಜಿಲ್ಲಾಧ್ಯಕ್ಷ ಎನ್ಕೆ ನಿಧಿ ಕುಮಾರ್, ತನ್ನಂತೆ ಇತರರು ನರಳುವುದನ್ನು ನೋಡಲಾಗದೆ ಕೃಷ್ಣಪ್ಪ ನಿರ್ಗತಿಕರಿಗಾಗಿ ಅನಾಥಾಶ್ರಮವನ್ನ ತೆರೆದಿದ್ದಾರೆ. ತನ್ನ ದುಡಿಮೆಯ ಎಲ್ಲಾ ಆದಾಯವನ್ನ ಅನಾಥರ ಸೇವೆಗೆ ಮೀಸಲಿರಿಸಿದ್ದಾರೆ. ಹೆತ್ತು ಹೊತ್ತು ಸಾಕಿ ಸಲುಹಿದ ತಂದೆ ತಾಯಿಗಳಿಗೆ ಒಂದು ತುತ್ತು ಅನ್ನ ಹಾಕುವುದು ಕಷ್ಟವಾಗಿರುವ ಕಾಲದಲ್ಲಿ ಅಶಕ್ತರನ್ನು ಪೋಷಿಸುವ ಕೆಲಸಕ್ಕೆ ಕೈ ಹಾಕಿರುವ ಕೃಷ್ಣಪ್ಪ ಅವರ ಕೆಲಸ ಶ್ಲಾಘನೀಯ. ಈ ಹಿಂದೆಯೂ ಕೃಷ್ಣಪ್ಪ ರಸ್ತೆ ಬದಿಯಲ್ಲಿ ಯಾರಾದರೂ ನರಳುತ್ತಿದ್ದರೆ ಅವರಿಗೆ ಚಿಕಿತ್ಸೆ ಕೊಡಿಸುವುದು, ಹೊದೆಯಲು ಬೆಡ್ಶೀಟ್ ನೀಡುವುದು, ಹಸಿದವರಿಗೆ ಅನ್ನ ನೀರು ನೀಡುವ ಕೆಲಸವನ್ನ ಮಾಡುತ್ತಿದ್ದು, ಗೆಳೆಯರ ಸಲಹೆಯಂತೆ ಅಧಿಕೃತವಾಗಿ ಅನಾಥಾಶ್ರಮ ತೆರೆದಿದ್ದಾರೆ. ಅವರ ಆಶಯ ಈಡೇರಲಿ, ನೂರಾರು ಜನರು ಆಶ್ರಯ ಪಡೆಯುವಂತಾಗಲಿ ಎಂದರು. ಶ್ರೇಯಸ್ ಅನಾಥಾಶ್ರಮದ ವ್ಯವಸ್ಥಾಪಕ ಕೃಷ್ಣಪ್ಪ ಮಾತನಾಡಿ, ಇಪ್ಪತ್ತೆರಡು ವರ್ಷ ವಯಸ್ಸಿನ ನನ್ನ ಮಗ ಅಕಾಲಿಕ ಮರಣಕ್ಕೀಡಾದ ಹಿನ್ನೆಲೆಯಲ್ಲಿ ಮನನೊಂದು ನಾನೂ ಸಹ ಹುಚ್ಚನಂತೆ ಅಲಿದು ಆತ್ಮಹತ್ಯೆ ಯೋಚನೆ ಮಾಡಿದಾಗ ಕೆಲ ಹಿರಿಯರು ಮಾರ್ಗದರ್ಶನ ಮಾಡಿ ಬದುಕು ಮುಂದುವರಿಸುವಂತೆ ಸಲಹೆ ನೀಡಿದ್ದರು. ನಾನು ಹುಚ್ಚನಂತೆ ಅಲೆಯುವ ಕಾಲದಲ್ಲಿ ನನಗೆ ಒದಗಿದ ಕಷ್ಟಗಳನ್ನ ನೆನೆಸಿಕೊಂಡು ನನ್ನಂತಹ ಸ್ಥಿತಿ ಯಾರಿಗೂ ಬರಬಾರದು ಎಂಬ ಉದ್ದೇಶದಿಂದ ಈ ಅನಾಥಾಶ್ರಮ ತೆರೆದಿದ್ದೇನೆ. ನನ್ನ ಇಬ್ಬರೂ ಹೆಣ್ಣು ಮಕ್ಕಳು ಇದಕ್ಕೆ ಬೆನ್ನೆಲುಬಾಗಿ ನಿಂತಿದ್ದಾರೆ. ಗ್ರಾಮಸ್ಥರ ಸಹಕಾರವೂ ಇದೆ. ಬಡತನವನ್ನು ಕಣ್ಣಾರೆ ಕಂಡಿರುವ ನನಗೆ ನನ್ನಂತೆಯೇ ಬಡವರನ್ನು ಕಂಡರೆ ಸಹಾಯ ಮಾಡಬೇಕೆನಿಸುತ್ತದೆ. ಹಾಗಾಗಿ ನಿರಾಶ್ರಿತರಿಗೆ ಆಶ್ರಯ ನೀಡಲು ಅನಾಥಾಶ್ರಮ ತೆರೆಯಲಾಗಿದೆ. ಆಶ್ರಯ ಬೇಕಾದವರು ಇಲ್ಲಿಗೆ ಬಂದು ಪ್ರವೇಶ ಪಡೆಯಬಹುದು. ಊಟ, ವಸತಿಯ ಜೊತೆಗೆ ಅವರ ಆರೋಗ್ಯದ ಬಗ್ಗೆಯೂ ಕಾಳಜಿ ವಹಿಸಲಾಗುವುದು ಎಂದರು. ಈ ವೇಳೆ ಅಖಿಲ ಭಾರತ ಡಾಕ್ಟರ್ ಅಂಬೇಡ್ಕರ್ ಪ್ರಚಾರ ಸಮಿತಿ ಉಪಾಧ್ಯಕ್ಷರಾದ ಇಂದ್ರಕುಮಾರ್, ಡಿಕೆ ರೈತ ಮುಖಂಡರಾದ ರಂಗಸ್ವಾಮಯ್ಯ, ಕನ್ನಡ ಸೇನೆ ರಾಜ್ಯ ಕಾರ್ಯದರ್ಶಿ ರಾಜಣ್ಣ, ಶ್ರೇಯಸ್ ನಿರಾಶ್ರಿತರ ಅನಾಥಾಶ್ರಮದ ನಿರ್ದೇಶಕರಾದ ಅನಿತಾ ಶ್ರೇಯಸ್, ಅರುಣ್ ಕುಮಾರ್, ಪವಿತ್ರ ಶ್ರೇಯಸ್ ಮತ್ತು ಗ್ರಾಮದ ಮುಖಂಡರಾದ ರಂಗಯ್ಯ, ತಿಮ್ಮೇಗೌಡ, ರಾಜೇಶ್ ಕುಮಾರ್, ನಿಂಗಣ್ಣ ಸೇರಿದಂತೆ ಹಲವಾರು ಉಪಸ್ಥಿತರಿದ್ದರು. ವರದಿ ಎಎನ್ಪಿ ತುಮಕೂರು.
ಏನು ಇವತ್ತು ಬಂಧುಗಳೇ, ಏನು ಇವತ್ತು ಶ್ರೇಯಸ್ ಆ, ನಿರಾಶ್ರಿತ ಅನಾಥಾಶ್ರಮವನ್ನು ತುಮಕೂರು ಏನು ತುಮಕೂರು ತಾಲೂಕು ಹೊನ್ನುಡಿಕೆ ಹ್ಯಾಂಡ್ ಗೂಳೂರು ಹೋಬಳಿ ಇಲ್ಲಿ ಇವತ್ತು ಉದ್ಘಾಟನೆ ಮಾಡ್ತಾ ಇದ್ದಾರೆ. ಏನು ನಮ್ಮ ಗೂಳೂರು ಕೃಷ್ಣಪ್ಪ ಅಂತ ಹೇಳ್ಬಿಟ್ಟು ಇವತ್ತೇನು ಇವತ್ತು ಅ- ಅನಾಥಾಶ್ರಮ ಇವತ್ತು ಹ್ಯಾಂಡ್ ಪೋಸ್ಟ್ ಅಲ್ಲಿ ಇವತ್ತು ಉದ್ಘಾಟನೆ ಮಾಡೋದ್ರ ಮೂಲಕ ಏನು ಇವತ್ತು ಆ ಏನು ಅಲ್ಲಲ್ಲೇ ಬೀದಿ ಬೀದಿಯಲ್ಲಿ ಆ, ಚಿಂದಿ ಅಂತವ್ರು, ಆಮೇಲೆ ಆ ಎಲ್ಲಿ ಅವ್ರಿಗೇನು ಊಟ ವಸತಿ ಏನು ಇಲ್ದಲೆ ಆ ಆ ಒಳಗಾದಂತ ಏನು ಆ ವ್ಯಕ್ತಿಗಳನ್ನ ತಂದು ಇಲ್ಲಿ ಇರ್ಸ್ಕೊಂಡು ಅವ್ರಿಗೆ ಎಲ್ಲಾ ತರ ಆ, ಸೌಕರ್ಯ ಮಾಡುವುದರ ಮೂಲಕ ಏನು ಕೃಷ್ಣಪ್ಪ ಅವರು ಇವತ್ತು ಇವತ್ತು ಇಲ್ಲಿ ಹ್ಯಾಂಡ್ ಪೋಸ್ಟ್ ಇಲ್ಲಿ ಓಪನ್ ಮಾಡಿ ಇವತ್ತು ಅವ್ರಿಗೆ ಒಂದು ಆ, ಒಂದು ಒಳ್ಳೆ ಒಳ್ಳೆ ಸುಸಜ್ಜಿತವಾಗಿ ಅವ್ರನ್ನ ಒಂದು ಒಳ್ಳೆ ವ್ಯಕ್ತಿತ್ವ ರೂಪಿಸುವ ಲೆಕ್ಕಾಚಾರವಾಗಿ ಅವರೊಂದು ಮಾಡೋಕ್ಕೆ ಹೊರಟಿದ್ದಾರೆ ಅಂತ ಎಲ್ಲರಿಗೂ ಬರಲ್ಲ ಆ ಮನಸ್ಥಿತಿ. ಏನು ಇವತ್ತು ಕೃಷ್ಣಪ್ಪ ಅವರು ಇವತ್ತು ಏನು ಇಲ್ಲಿ ಹ್ಯಾಂಡ್ ಪೋಸ್ಟ್ ಮಾಡ್ತಾ ಇರ್ತಕ್ಕಂಥ ಅನಾಥಾಶ್ರಮ, ಶ್ರೇಯಸ್ ಅನಾಥಾಶ್ರಮ ಇನ್ನ ಇದು ರಾಜ್ಯ ಉದ್ದಗಲಕ್ಕೂ ಇದು ಒಳ್ಳೊಳ್ಳೆ ಆ, ಉನ್ನ- ಉನ್ನತ ಮಟ್ಟಕ್ಕೆ ಶ್ರೇಯಸ್ಸಾಗ್ಲಿ ಅವ್ರಿಗೆ. ಈ ಈ ಶ್ರೇಯಸ್ ಏನು ಅನಾಥಾಶ್ರಮ ಇವತ್ತು ಮುಂದಿನ ದಿನಗಳಲ್ಲಿ ಅವ್ರಿಗೆ ಒಳ್ಳೆ ಒಳ್ಳೆ ಸ್ಥಾನಮಾನ ಸಿಗ್ಲಿ. ಅವ್ರನ್ನ ಒಳ್ಳೊಳ್ಳೆ ಆ, ಏನು ಇವತ್ತು ಅನಾಥರ ಆಶ್ರಮದ ಅನಾಥರ ಅಲ್ಲ ಅವರಲ್ಲ, ಅವ್ರ ಇವ್ರಿಗೆ ಅವ್ರಿಗೂ ಒಬ್ರು ಒಂದು ಗಾಡ್ ಫಾದರ್ ಅವರನ್ನ ಲೆಕ್ಕಾಚಾರಕ್ಕೆ ಕೃಷ್ಣಪ್ಪ ಅವ್ರು ಇವತ್ತು ನಾನು ಅವ್ರಿಗೆಲ್ಲ ಒಂದು ಮಾರ್ಗದ ಅವ್ರಿಗೆಲ್ಲ ಒಂದು ಮಾರ್ಗದರ್ಶನ ಮಾಡಿ ಅವ್ರಿಗೊಂದು ಒಳ್ಳೆ ಊಟ ವಸತಿ ಎಲ್ಲ ಮಾಡಿ ನಾನು ಅವ್ರನ್ನ ಜೀವನ ರೂಪಿಸ್ತೀನಿ ಅಂತ ಅಂತ ಅವ್ರು ಹೊರಟಿದ್ದಾರೆ. ಅವ್ರಿಗೂ ಒಳ್ಳೆ ಶ್ರೇಯಸ್ ಸಿಗ್ಲಿ. ಏನು ಇವತ್ತು ಹೆಚ್ಚಿನ ಏನು ಇಲ್ಲಿ ಹ್ಯಾಂಡ್ ನಾಗರಿಕರೆಲ್ಲ ಅವ್ರಿಗೆ ಸಹಕಾರ ಕೊಟ್ಟಿದ್ದಾರೆ. ಹಂಗಾಗಿ ಇದು ಒಳ್ಳೆ ಶ್ರೇಯಸ್ಸಾಗ್ಲಿ. ಆ, ಇವತ್ತು ಅನಾಥಾಶ್ರಮಗಳು ಇವತ್ತು ಎಲ್ಲಾರು ಮಾಡೋದಲ್ಲ, ಎಲ್ಲಾರ್ಗು ಮನೋಭಾವ ಇರಲ್ಲ ಅಂತ ಮನೋಭಾವ ಈ ಅಪ್ಪಂಗೆ ಹೊರಟಿ ಹುಟ್ಟಿರೋದು ಒಂದು ಒಳ್ಳೆ ಒಂದು ಒಳ್ಳೆ ವ್ಯಕ್ತಿತ್ವ ಅಂತ ಹೇಳ್ಬೇಕು ಇಷ್ಟಪಡ್ತೀನಿ. ಎಲ್ಲಾರ್ಗು ಜೋಬ್ ತುಂಬಾ ದುಡ್ಡು ಇರುತ್ತೆ, ಆ, ಕೈ ತುಂಬ ಕಾಸಿರುತ್ತೆ ಅಂತರ್ಗೆ ಇವೆಲ್ಲ ಬರಲ್ಲ. ಏನೋ ಯಪ್ಪ ಇವತ್ತು ಅನಾಥಾಶ್ರಮಗಳು ನಮ್ಗೆಲ್ಲ ಅವ್ರವ್ರು ಅಲ್ಲಲ್ಲೇ ಏನೋ ಅವರೆಲ್ಲ ನೋಡಿ ಪರಿಸ್ಥಿತಿ ನೋಡಿ ನಾನೊಂದು ಅವ್ರಿಗೊಂದು ಒಳ್ಳೆ ಒಳ್ಳೆ ಇದನ್ ಮಾಡ್ಬೇಕಂತ ಅಂತ ಹೊರಟಿದ್ದಾರೆ. ಅವ್ರಿಗೆ ಒಳ್ಳೆ ಶ್ರೇಯಸ್ಸಾಗ್ಲಿ, ಒಂದು ಶ್ರೇಯಸ್ಸು ಸಿಗ್ಲಿ. ಮುಂದೆ ಮುಂದಿನ ದಿನಗಳಲ್ಲಿ ಇನ್ನು ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನ ನಾನು ಕೊಡ್ತೀನಿ. ಏನು ಇಲ್ಲ ಅನಾಥಾಶ್ರಮಗಳಿಗೆ ಅವ್ರಿಗೆ ಆಗ್ತಂತ ಏನು ಎಷ್ಟು ಜನ ಬರ್ತಾರೋ ಅಷ್ಟು ಜನಕ್ಕೆ ನಮ್ಮ ಕೈಲಾದ ಮಟ್ಟಿಗೆ ನಾವು ನಮ್ಮ ಸಂಘಟನೆಯಿಂದ ನಾವು ಅವ್ರಿಗೆ ಸಹಕಾರ ಕೊಡ್ತೀವಿ. ಸಹಕಾರ ಕೊಡೋದ್ರ ಮೂಲಕ ಏನಿಲ್ಲ ಏನೇ ಆದ್ರೂ ಅನಾಥ ಅನಾಥಾಶ್ರಮಗಳು ಏನು ಅಂತ ಎಂತ ಸುಮಾರು ಅನಾಥಾಶ್ರಮಗಳವೆ, ಎಲ್ಲಾ ಅನಾಥಾಶ್ರಮಗಳನ್ನು ಇದು ಒಂದು ಒಳ್ಳೆ ಒಳ್ಳೆ ಶ್ರೇಯಸ್ಸಾಗ್ಲಿ ಈ ಅನಾಥಾಶ್ರಮಗಳಿಗೆ. ಇನ್ನು ಹೆಚ್ಚಿಗೆ ಈ ಅನಾಥಾಶ್ರಮಗಳು ಅನಾಥಾಶ್ರಮ ಏನು ಅವರು ಫಲಾನುಭವಿಗಳು ಅವರೆಲ್ಲ ತಂದು ಈ ಒಂದು ಒಳ್ಳೆ ಒಳ್ಳೆ ಸೌಕರ್ಯ ಕೊಡ್ಲಿ ಅಂತ ನಾನು ಕೃಷ್ಣಪ್ಪ ಹಾರೈಸ್ತಾ ಏನು ಇವತ್ತು ಶ್ರೇಯಸ್ ಅನಾಥಾಶ್ರಮ ಇವತ್ತು ಉದ್ಘಾಟನೆ ಮೂಲಕ ಅವರಿಗೆ ಶುಭ ಹಾರೈಸ್ತಿದ್ದೀನಿ ಕೃಷ್ಣಪ್ಪ.